ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನೋಡ್ರಿ ಸೂಪರ್ ಟೇಸ್ಟಿ ಆದಂಥ ಹೆಲ್ದಿ ಆದಂಥ ಒಂದು ರೆಸಿಪಿ ತೋರಿಸ್ತೀನಿ. ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು, ಮದುವೆ ಮನೆಯಲ್ಲಿ ಮಾಡುವಂತಹ ಒಂದು ರೆಸಿಪಿ ಇದು ತೊಂಡೆಕಾಯಿ ಪಲ್ಯ. ಮದುವೆ ಮನೆಯಲ್ಲಿ ಮಾಡುವಂತಹ ರುಚಿಕರವಾದಂಥ ತೊಂಡೆಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ತೊಂಡೆಕಾಯಿ ತೊಗೊಂಡು ಸ್ವಚ್ಛ ತೊಳೆದಿಟ್ಕೊಂಡಿನಿ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ಮೆಣಸಿನಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ತೊಗೊಂಡೇನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕಂಗಿಲ್ಲ, ಈರುಳ್ಳಿ ಹಾಕಂಗಿಲ್ಲ. ಬೆಳ್ಳುಳ್ಳಿ ಈರುಳ್ಳಿ ಇಲ್ಲದೇ ಮಾಡುವಂತಹ ಸೂಪರ್ ಟೇಸ್ಟಿಯಾದಂಥ ತೊಂಡೆಕಾಯಿ ಪಲ್ಯ. ಇವನ್ನ ಸ್ವಚ್ಛ ತೊಳೆದು ತೊಗೊಂಡೇನಿ. ಎರಡೂ ಕಡೆ ತುಂಬ ತೆಗಿಬೇಕು ಈ ಥರ. ಎರಡೂ ಕಡೆ ಇವು ಕಟ್ ಮಾಡಿ ತೆಗೆದು ಒಂದು ತೊಂಡೆಕಾಯಿಯೊಳಗೆ ನಾಲ್ಕು ಭಾಗ ಮಾಡಿ ತಗೋಬೇಕು. ಭಾಳ ರುಚಿ ಆಗ್ತದೆ ಇದು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೂ ಸಹಿತ ಒಳ್ಳೆ ಕಾಂಬಿನೇಷನ್ ಇದು ಸೈಡ್ ಡಿಶ್. ನೋಡಿರಿ, ಈ ಥರ ಒಂದು ತೊಂಡೆಕಾಯಿಯೊಳಗೆ ನಾಲ್ಕು ಪೀಸ್ ಮಾಡಬೇಕು. ಎಳೀವಿರ್ಬೇಕು ತೊಂಡೆಕಾಯಿ. ತಂದು ಎರಡು ದಿನ ಆಗೈತೆ, ಆಗಲೇ ಕೆಂಪಾಗೆ ಒಂದೊಂದು ಏನಾಗಲ್ಲ, ಬಲ್ತಿರಬಾರ್ದು. ನೋಡಿರಿ, ಒಂದು ಕುಕ್ಕರ್ ತೊಗೊಂಡು ಕುಕ್ಕರ್ನಾಗ ಇವನ್ನೆಲ್ಲ ಪೀಸ್ಗಳನ್ನು ಹಾಕಿ ಮುಳುಗಷ್ಟು ನೀರು ಹಾಕೋನು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಸ್ವಲ್ಪ ಉಪ್ಪು ಹಾಕೋನು, ಮುಂದೂ ಪಲ್ಯದಾಗ ಸ್ವಲ್ಪ ಹಾಕಬೇಕು, ಈಗ ಹಾಕಿದ್ರೂ ನಡೀತತಿ. ಅರಿಶಿನ ಹಾಕೋನು, ಕಾಲು ಸ್ಪೂನ್ ಅರಿಶಿನ ಹಾಕಿ ಒಂದು ಸ್ಪೂನ್ ಆಯಿಲ್ ಹಾಕೋನು. ಚಿಕ್ಕ ಸ್ಪೂನ್ಲೆ ಒಂದು ಸ್ಪೂನ್ ಆಯಿಲ್ ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ಸಿಟಿ ಹೊಡಿಸ್ಕೊಳೋಣ. ಅತಿ ಹಣ್ಣಾಗಬಾರ್ದು, ಅತಿ ಗಂಡಿರಬಾರ್ದು, ಮೀಡಿಯಮ್ ಆಗಿ ಬೆಂದಿರಬೇಕು. ನೋಡಿರಿ, ಇದನ್ನು ತೊಂಡೆಕಾಯಿ ಎಣ್ಣೆಗಾಯಿ ಮಾಡ್ತಾರೆ, ಆನಂತರ ಪಲ್ಯ ಮಾಡ್ತಾರೆ, ಆನಂತರ ಸಾಂಬಾರ್ನಾಗಂತೂ ಮಸ್ತ್ ಟೇಸ್ಟ್ ಆಗ್ತದೆ ನೋಡಿರಿ ಇದು. ಮದುವೆ ಮನೆ ಸಾಂಬಾರ್ನಾಗೂ ತೊಂಡೆಕಾಯಿ ಹಾಕಿರ್ತಾರೆ, ನುಗ್ಗೆಕಾಯಿ, ತೊಂಡೆಕಾಯಿ. ಇವಾಗ ಅದಕ್ಕೊಂದು ಮಸಾಲೆ ಮಾಡ್ಕೊಳೋನು, ಇದು ಇಂಪಾರ್ಟೆಂಟು. ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ. ಇವನ್ನ ಹದವಾಗಿ ಹುರ್ಕೋಬೇಕು ಸಣ್ಣ ಉರಿ ಇಟ್ಟು. ಒಂದು ಪ್ಲೇಟಿಗೆ ತಕ್ಕೊಳ್ಳೋನು. ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳೋಣ. ಇವನ್ನ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳೋಣ, ಗರಿ ಗರಿಯಾಗಿ ಫ್ರೈ ಮಾಡ್ಕೊಳೋಣ.
ಚಂದ ಫ್ರೈ ಮಾಡ್ಕೊಳೋಣ ಎಣ್ಣೆ ಹಾಕಿ. ಅದೇ ಪ್ಲೇಟಿಗೆ ತಕ್ಕೊಳೋಣ. ಸ್ವಲ್ಪ ಆರಿದ ನಂತರ ತರಿ ತರಿಯಾಗಿ ರುಬ್ಕೊಳೋಣ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ತರಿ ತರಿಯಾಗಿ ರುಬ್ಕೊಳೋಣ. ಕುಕ್ಕರ್ ಸಿಟಿ ಆಗೈತೆ, ಆರಾಕಿಟ್ಟೀನಿ. ಇವಾಗ ಒಂದು ಕಾಲು ಬಟ್ಲು ಕೊಬ್ಬರಿ, ಹಸಿ ಕೊಬ್ಬರಿ ಹಾಕ್ಕೊಳ್ಳೋಣ. ಇದನ್ನು ಕೂಡ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳೋಣ. ಈ ಥರ ಇರಬೇಕು ಮಸಾಲೆ. ಸೈಡ್ ಗಿಡನು ಇನ್ನು ಕುಕ್ಕರ್ ಪ್ರೆಷರ್ ಎಲ್ಲ ಹೋಗೈತಿ. ಇವನ್ನ ನೀರಿನಿಂದ ಬೇರ್ಪಡಿಸ್ಕೊಳೋಣ. ನೀರು ಬೇರೆ ಮಾಡ್ಕೊಂಡು ಹೋಳಷ್ಟೇ ತೊಗೊಳ್ಳೋಣ. ನೋಡಿರಿ, ಕರೆಕ್ಟಾಗಿ ಕುದ್ದೈತೆ ನೋಡಿರಿ. ಇಷ್ಟು ಕುದ್ರೆ ಸಾಕತಿ, ಹಣ್ಣಾಗೋದು ಬೇಡ, ಅತಿ ಗಂಡಿರೋದು ಬೇಡ. ನೋಡಿರಿ, ಮುರಿದ ತಕ್ಷಣ ಕಟ್ಟಕತ್ತಲ್ಲ, ಇಷ್ಟೇ ಇರಬೇಕು ಸಾಕು. ಇವಾಗ ಇದಕ್ಕೆ ಒಗ್ಗರಣೆ ಮಾಡೋಣ. ಇವಾಗ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ. ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ. ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ. ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ ಹಾಕೋನು. ಪಲ್ಯದಾಗ ಭಾಳ ರುಚಿ ಕೊಡ್ತಾವೆ ಇವು. ಇವನ್ನ ಸಣ್ಣ ಉರಿಯೊಳಗೆ ಫ್ರೈ ಮಾಡ್ಕೊಳೋಣ. ನೋಡಿರಿ, ಇವಾಗ ಮಾಡಿಟ್ಕೊಂಡಂಥ ಮಸಾಲೆ ಹಾಕೋಣ. ಹಾಕಿ ಸಣ್ಣ ಉರಿಯೊಳಗೆ ಮಿಕ್ಸ್ ಮಾಡೋಣ. ಒಂದು ಕಡ್ಡಿ ಕರಿಬೇವು ಹಾಕೋಣ. ಬೇಯಿಸಿಟ್ಕೊಂಡಂಥ ತೊಂಡೆಕಾಯಿ ಪೀಸ್ಗಳನ್ನು ಹಾಕೋಣ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣ.
ಈ ಟೈಮ್ನಾಗ ಉಪ್ಪು ತಟಗೆ ತಟಗೆ ಉಪ್ಪು ಹಾಕಬೇಕು, ಯಾಕಂದ್ರೆ ಬೇಯಿಸೋ ಮುಂದೆ ಉಪ್ಪು ಹಾಕಿರ್ತೀವಿ, ಅದು ಸರಿ ಆದ್ರೆ ಬಿಟ್ಬಿಡ್ಬೇಕು, ಇಲ್ಲಾಂದ್ರೆ ತಟಗೆ ಹಾಕಬೇಕು. ಇಲ್ಲಿ ಇನ್ನೊಂದು ಟೇಬಲ್ ಒಂದು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಹಾಕಬೇಕು. ಸ್ಕಿಪ್ ಮಾಡೋದು ಬೇಡ, ಭಾಳಲ್ಲ, ಒಂದು ಸ್ಪೂನು ಹುಣಸೆ ರಸ ಹಾಕಬೇಕು. ಭಾಳ ಮಸ್ತ ರುಚಿ ಕೊಡ್ತದೆ. ಉರಿ ಸಣ್ಣ ಇರಲಿ. ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ, ಏನು ಸೂಪರ್ ಆಗೈತಿ. ಲಾಸ್ಟ್ ಕೊತ್ತಂಬರಿ ಹಾಕೇನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು.